ನಮ್ಮ ಹಾಸನ್ಗೆ ಹೋದ್ಮೇಲೆ ಹಾಸನ ಏನು ಹಾಸನಾಂಬೆಯಲ್ಲಿ ಏನು ಎರಡು ಹೂವು ಬಿದ್ದೋಯ್ತು. ಎರಡು ಹೂವು ಬಿದ್ದಿದ್ದು ಬಲಿ ಕೊಡಕ ಅಥವಾ ಏನ್ ಅಂತ ಗೊತ್ತಿಲ್ಲ. ಎರಡು, ಒಂದು ಕೊಟ್ರೆ ಸರಿ, ಎರಡು ಕೊಟ್ಟೈತೆ ಅಂದ್ರೆ ಏನ್ ಬಲಿನ ಏನದು? ನಮ್ಮಲ್ಲೆಲ್ಲ ಹಳ್ಳಿಗಳ ಕಡೆ ಜಾತ್ರೆ ಮಾಡ್ತಾರೆ ನಮ್ಮಲ್ಲಿ. ಅಲ್ಲಿ ಕುರಿ ಕರ್ಕೊಂಡೋಗಿ ಅದಕ್ಕೆಲ್ಲ ಹಾರ ಹಾಕಿ ತಲೆ ಒದರ್ತದೆ, ಒದರದ್ಮೇಲೆ ಅದನ್ನ ಕಡಿತಾರೆ. ಹಂಗೆ ಕಾಂಗ್ರೆಸ್ ಅವರು ಈ ಯತೀಂದ್ರ ಅವರ ಮಾತುಗಳು ಇದೆ ಬಲಿ ಕೊಡೋ ಮಾತುಗಳೇ ಆಡಿರುವಂತದ್ದು. ಒಂದು ನಾಯಕತ್ವ, ಕಾಂಗ್ರೆಸ್ಸಿನ ಅಧ್ಯಕ್ಷ, ನಾನೇ ಕಳೆದ ಬಾರಿ ಸರ್ಕಾರ ಬರೋಕೆ ನಾನೇ ಮುಖ್ಯ ಕಾರಣ ಅಂತ ಹೇಳಿ ಓಡಾಡ್ತಾ ಇರೋರ್ಗೆ ಹೆಂಗೆ ಕಾಂಗ್ರೆಸ್ ಅವ್ರು ಎಡೆಮುರಿ ಕಟ್ತಾರೆ ಗೊತ್ತಾಯ್ತಲ್ಲ. ನಾನು ಹಳೆ ಕಾಂಗ್ರೆಸ್ಸು, ಒರಿಜಿನಲ್ ಕಾಂಗ್ರೆಸ್ಸು ಎಲ್ಲ ಹೇಳ್ತಾ ಇದ್ರಲ್ಲ ಇವರು, ಇವಾಗ ಅರ್ಥ ಆಗ್ತಾ ಇದೆಯಲ್ಲ. ಸಿದ್ದರಾಮಯ್ಯನವರ ಕುತಂತ್ರಗಳು ಒಂದಲ್ಲ, ಇದು ಫಸ್ಟ್ ಅಷ್ಟೇ, ಇನ್ನ ಟ್ರಯಲ್, ಇದು ಟ್ರಯಲ್ ಬಂದೈತೆ ಅಷ್ಟೇ, ಇನ್ನು ಪಿಕ್ಚರ್ ಬಾಕಿ ಐತೆ. ಇನ್ನ ಸಿದ್ದರಾಮಯ್ಯನವ್ರದ್ದು ಬಹಳ ಪಿಕ್ಚರ್ ಬಾಕಿ ಇದೆ. ನವೆಂಬರ್ ನಾವು ಕ್ರಾಂತಿ ಅಂತ ಹೇಳ್ತಾ ಇದ್ರಿ, ಬದಲಾವಣೆ ಅಂತ, ಅವ್ರಿಲ್ಲ ಇಲ್ಲ ಅಂತ ಇದ್ರು. ಈಗ ಸ್ವತಃ ಅವ್ರ ಮನೆಯಿಂದಾನೇ ಹೊರಟಿದೆಯಲ್ಲ ಬದಲಾವಣೆ. ಅದರಿಂದ ಪಕ್ಕ ನವೆಂಬರ್ ಡಿಸೆಂಬರ್ ಅಲ್ಲಿ ಕಾಂಗ್ರೆಸ್ ಅಲ್ಲಿ ದೊಡ್ಡ ಬದಲಾವಣೆ ಆಗ್ತದೆ. ಅದು ಸರ್ಕಾರನೇ ಬಿದ್ದೋಗೋ ಮಟ್ಟಕ್ಕಾದ್ರೂ
ಸಿಎಂ ಸಿದ್ದರಾಮಯ್ಯ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಮುಂದೆ ಜವಾಬ್ದಾರಿ ನಿಭಾಯಿಸುತ್ತಾರೆ. ಯತೀಂದ್ರ ಸಿದ್ದರಾಮಯ್ಯನವರ ಈ ಮಾತು ಕಾಂಗ್ರೆಸ್ನಲ್ಲಷ್ಟೇ ಅಲ್ಲ, ಬಿಜೆಪಿಯಲ್ಲೂ ತಳಮಳಕ್ಕೆ ಕಾರಣವಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಡಿಸಿಎಂ DK Shivakumar ಅವರ ಟೆಂಪಲ್ ರನ್ ಅನ್ನ ಲೇವಡಿ ಮಾಡಿದ್ದಾರೆ. ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ರಾಜ್ಯಾದ್ಯಂತ ನಡೆಸುತ್ತಿರುವ ದೇವಸ್ಥಾನಗಳ ಭೇಟಿ ಬಿಟ್ಟು ಇಟಲಿ ಮಾತೆಯ ಟೆಂಪಲ್ ಸುತ್ತಿದರೆ ಮುಖ್ಯಮಂತ್ರಿ ಆಗುತ್ತಾರೆ. ಡಿಸಿಎಂ DK Shivakumar ದಾರಿ ತಪ್ಪಿದ ಮಗ. ಅವರು ಚಾಮುಂಡಿ, ಮಾರಮ್ಮ, ಗೌರಮ್ಮ, ರಾಘವೇಂದ್ರ ಸ್ವಾಮಿ ಅಂತ ಟೆಂಪಲ್ ರನ್ ಮಾಡೋದ್ರಿಂದ ಏನೂ ಪ್ರಯೋಜನವಿಲ್ಲ. ಈ ಟೆಂಪಲ್ಗಳಿಗಿಂತ ದೊಡ್ಡ ಟೆಂಪಲ್ ಇಟಲಿ ಟೆಂಪಲ್ ಇದೆ. ಆ ಟೆಂಪಲ್ ಸುತ್ತಬೇಕು. ಅಲ್ಲಿ ಸರಿಯಾದ ಕಪ್ಪ ಕಾಣಿಕೆ ಕೊಟ್ಟು ದೇವರನ್ನು ಪ್ರದಕ್ಷಿಣೆ ಹಾಕಿದರೆ ಮಾತ್ರ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಎಂದು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಪಟ್ಟಿ ಮಾಡಿದ ಅಶೋಕ್, ಕಾಂಗ್ರೆಸ್ ಸರ್ಕಾರ ಎಲ್ಲಾ ರಂಗದಲ್ಲೂ ಸಂಪೂರ್ಣ ಫೇಲ್ಯೂರ್ ಆಗಿದೆ. ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಹಣ ಇಲ್ಲ. ಬಿಜೆಪಿ ಅವಧಿಯ ಕಾಮಗಾರಿಗಳನ್ನೇ ಉದ್ಘಾಟನೆ ಮಾಡುತ್ತಿದ್ದಾರೆ. ಹಣ ಇಲ್ಲದಿದ್ದರೂ ಸಿಎಂ ಮತ್ತು ಡಿಸಿಎಂ ಮನೆ ರಿಪೇರಿ ಹಾಗೂ ಬಳ್ಳಾರಿ ಸಾಧನಾ ಸಮಾವೇಶಕ್ಕೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ರು. ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ಲ, ಕೇವಲ ಹೆಣಗಳೇ ಬೀಳುತ್ತಿವೆ. ನೌಕರರಿಗೆ ಸರಿಯಾಗಿ ಸಂಬಳ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಅಧಿಕಾರಿಗಳ ಸಾವು, ಅನಾಹುತಗಳು ಹೆಚ್ಚಾಗುತ್ತಿವೆ. ಇವೆಲ್ಲವನ್ನ ಮರೆಮಾಚಲು RSS ವಿಚಾರವನ್ನ ಮುಂದೆ ತಂದಿದ್ದಾರೆ. ಯತೀಂದ್ರ ಈ ವಿಚಾರ ಹೇಳಿದಾಗ ಕಾಂಗ್ರೆಸ್ನವರಿಗೆ ಸರಿ ಇರುತ್ತದೆ, ಆದರೆ ರಾಜಣ್ಣ ಹೇಳಿದಾಗ ಅವರನ್ನ ಓಡಿಸಿ ಬಿಟ್ಟರು. ಈ ಹೇಳಿಕೆ ಸಿದ್ದರಾಮಯ್ಯನವರೇ ಹೇಳಿ ಮಾಡಿಸಿರೋದು. ಬೆಳಗಾವಿಗೆ ಹೋಗಿ ಯತೀಂದ್ರ ಅವರ ಮನೆಯಲ್ಲೇ ಹೇಳಿದ್ದಾರೆ ಎಂದರೆ DK Shivakumar ಅವರಿಗೆ ಪಂಗನಾಮ ಪಕ್ಕ.
ಕಾಂಗ್ರೆಸ್ ಒಂದು ಒಡೆದ ಮನೆಯಾಗಿದೆ ಅಂತ ಅಶೋಕ್ ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.